Hi friends, welcome back to my channel. ಇವತ್ತು ನಮಗೆ ಜೋರು ಮಳೆ, ಮಕ್ಕಳಿಗೆ ಸ್ಕೂಲಿಗೆ ರಜೆ ಕೂಡ ಕೊಟ್ಟಿದ್ದಾರೆ. ಈಗಂತೂ ಮಳೆ ಅಂದರೆ ಒಮ್ಮೆ ಬಂದರೆ ಅಂತೂ ನಿಲ್ಲುವುದೇ ಇಲ್ಲ, ಅಷ್ಟು ಜೋರಿರ್ತದೆ ಮಳೆ. ನೋಡಿ ಮಕ್ಕಳು, ಇವನು ವರ್ಷ ಒಳಗಡೆ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ಈ ಕಡೆ ಮಗಳು ಸಹ ಅವಳದು ಸ್ಟಡಿ ಮಾಡ್ತಾ ಇದ್ದಾಳೆ. ಮನೆ ಒಳಗೆ ಅಂದರೆ ಲೈಟ್ ಹಾಕಿ ಕೂತ್ಕೊಳ್ಬೇಕು, ಅಷ್ಟು ಕತ್ತಲೆ, ಜೋರು ಮಳೆ, ಕತ್ತಲೆ ಹಾಗೆ ಜೋರು ಮಳೆ, ದೊಡ್ಡ ದೊಡ್ಡ ಹನಿ ಮಳೆ. ಇವತ್ತೊಮ್ಮೆ ಬಿಡ್ತದೆ ಮಳೆ, ಇನ್ನೊಮ್ಮೆ ಜೋರು ಬರ್ತದೆ. ಇದು ನೋಡಿ ನಿನ್ನೆ ತಂದದ್ದು ವರ್ಷಕ್ಕೆ ಬೆಳ್ಳಿದ್ದು ಚೈನ್, ಈಗ ಹಾಕ್ಕೊಂಡಿದ್ದಾನೆ, ಅವನಿಗೆ ಖುಷಿಯಾಗಿದೆ, ಇದು ಇಷ್ಟ ಆಯ್ತಂತೆ.
ವರ್ಷ ನಿಂಗೆ ಇದು ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಒಂದು ಅಕ್ಕನ ಲೆಕ್ಕದಲ್ಲಿ.
ಹೌದಾ?
ನಾನು ಕೊಟ್ಟಿದ್ದು.
ಇದು ನಂದು ಹಸ್ಬೆಂಡ್ ಇದ್ದು ನೋಡಿ, ಅವ್ರಿಗೆ ಸಹ ಕೈದು ಬ್ರೇಸ್ಲೆಟ್ ತಗೊಂಡಿದ್ರಲ್ಲ ಬೆಳ್ಳಿದ್ದು, ನೋಡಿ ಈ ರೀತಿ ಕಾಣ್ತದೆ ಇದು. ಚಂದ ಅಲ್ಲ ಇದು ಕೈಗೆ ಹಾಕಿದರೆ. ಇದು ಸಣ್ಣ ಸೈಜಲ್ಲಿ ಮಣಿ ಬರ್ತದೆ, ಅದು ನಾವು ಗರ್ಲ್ಸ್ ಕೂಡ ಹಾಕ್ಕೊಳ್ಬೋದು. ಸಪೋಟ ರೀತಿ ಉಂಟು ನೋಡಿ, ನೋಡುವಾಗ ಸಪೋಟ ಅಂತಲೇ ಆಗ್ತದೆ. ಇದು ಸಪೋಟ ಅಲ್ಲ ನೋಡಿ, ಅಲ್ಲಿ ಮರ ಉಂಟಲ್ಲ, ನಾವಿಲ್ಲಿ ತಂದೋಳಿಗೆ ಮರ ಅಂತ ಹೇಳ್ತೇವೆ, ಅದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ.
ಗಣಪತಿ.
ಆ ಮರದ್ದು ಕಾಯಿದು ಅಲ್ಲಿ ತುಂಬ ಬಿದ್ದಿರ್ತದೆ. ಈ ರೀತಿದು ಕಾಯಿ ನೋಡುವಾಗ ಸಪೋಟ ರೀತಿಯೇ ಉಂಟಲ್ಲ. ಇದನ್ನು ಒಳಗೆ ಕಟ್ ಮಾಡುವಾಗ ಉಂಟಲ್ಲ, ವಾಲ್ನಟ್ ಇರ್ತದಲ್ವ, ಅದು ಆ ರೀತಿ ಇರ್ತದೆ. ನೋಡುವ ಇದನ್ನು ನಿಮಗೆ ಕಟ್ ನೋಡಿ ಯಾವ ರೀತಿ ಉಂಟು, ವಾಲ್ನಟ್ ರೀತಿಯೇ ಉಂಟಲ್ಲ, ಅಂಟು ಉಂಟು ನೋಡಿ. ತಿನ್ನಲಿಕ್ಕೆ ಆಗುದಿಲ್ಲ ಇದು, ಸುಮ್ಮನೆ ತೋರಿಸಿದ್ದಷ್ಟೇ ನಿಮಗೆ. ಬಿಸಾಡ ನೋಡಿ, ಜಾಜಿ ಹೂವಾಗಿದೆ. ಇನ್ನು ಸ್ವಲ್ಪ ದಿನ ಆಗ್ತಾ ಇರ್ತದೆ ಜಾಜಿ. ಈಗ ಮಲ್ಲಿಗೆ ಆಗ್ತಾ ಇಲ್ಲ ಮಳೆಗೆ, ಈಗ ಜಾಜಿ. ದೇವರಿಗೊಂದು ಜಾಜಿ ಮಲ್ಲಿಗೆ ಹೂವೊಂದು ಕಮ್ಮಿ ಇಲ್ಲ ನೋಡಿ. ಜಾಜಿ ಇದು ತುಂಬ ಒಳ್ಳೆ ಪರಿಮಳ, ಜಾಜಿ ಹೂ ತುಂಬ ಪರಿಮಳ ಬರ್ತದೆ ನೋಡಿ. ತುಂಬ ಮೊಗ್ಗು ಉಂಟು ನೋಡಿ, ಇದೆಲ್ಲ ಮೊಗ್ಗು ನೋಡಿ, ಇದರಲ್ಲಿ ಉಂಟು ಮೊಗ್ಗು. ಇದೆಲ್ಲ ಜಾಜಿ ಹೂವಿದ್ದು ಮೊಗ್ಗು. ತೋರಿಸಿ ನೋಡಿ, ಇದು ದೊಡ್ಡ ಮಲ್ಲಿಗೆ ಹೂ, ಇದು ಇನ್ನು ಒಂದೆರಡು ದಿನದಲ್ಲಿ ಅರಳ್ತದೆ ನೋಡಿ. ದೊಡ್ಡ ಮಲ್ಲಿಗೆ ಇದು ಮೊಗ್ಗು, ಇದು ನನಗೆ ತುಂಬ ಇಷ್ಟ ಈ ಮಲ್ಲಿಗೆ ಅಂದರೆ. ಇದು ತುಂಬ ಒಳ್ಳೆಯ ಪರಿಮಳ ಇರ್ತದೆ, ತುಂಬ ಆಗ್ತದೆ ಇದು ಗಿಡದಲ್ಲಿ ನೋಡಿ. ಇದು ಫುಲ್ ಗಿಡ ಅದರದ್ದೇ. ಇಷ್ಟು ಸಿಕ್ಕಿದೆ ಜಾಜಿ ಹೂ, ಇನ್ನು ಜಾಸ್ತಿ ಆಗ್ತದೆ, ಇವತ್ತು ಫಸ್ಟ್ ಅಲ್ವಾ, ಹಾಗಾಗಿ ಸ್ವಲ್ಪ ಸಿಕ್ಕಿದೆ ನೋಡಿ. ಇಲ್ಲಿ ನಿಮಗೆ ಜೋರು ಸೌಂಡ್ ಕೇಳ್ತದಲ್ಲ, ನಮ್ಮ ಮನೆ ಹತ್ರ ನೋಡಿ ಅಂಗಳದಲ್ಲಿ ಕೆಳಗೆ ಇಲ್ಲಿ ತೋಡು ಉಂಟು, ಕಾಡಿದ್ದು ನೀರು ಹೋಗುವಂಥ ತೋಡು, ಅದು ದೊಡ್ಡ ತೋಡು. ಇಲ್ಲಿ ಈಗ ಬಲ್ಲೆ ಕಟ್ಟಿದೆ, ಗಿಡ ಎಲ್ಲ ಬೆಳೆದಿದೆಲ್ಲ ಪೊದೆ ರೀತಿ, ಹಾಗಾಗಿ ಕಾಣುದಿಲ್ಲ, ಅದರದ್ದು ಸೌಂಡ್ ಅದು.
Master chef.
ನಾವಿಲ್ಲಿ ಅಡಿಗೆ ಮಾಡ್ತಾ ಇದ್ದೇವೆ ಇವತ್ತು. ಮೊಟ್ಟೆ, ಮಕ್ಕಳು ಕೂಡ ಮನೆಯಲ್ಲಿದ್ದಾರಲ್ಲ, ಮೊಟ್ಟೆ ಸಾಂಬಾರು ಮಾಡುವ ಅಂತೇಳಿ. ನನಗೆ ಇಲ್ಲಿ ವರ್ಷ ಈರುಳ್ಳಿ ಕಟ್ ಮಾಡಿ ಕೊಡ್ತಾ ಇದ್ದಾನೆ ನೋಡಿ. ಎಷ್ಟು ಒಳ್ಳೆ ಹುಡುಗ ನಮ್ಮ. ಎಷ್ಟು ಚಂದ ಮಾಡಿ ಕಟ್ ಮಾಡ್ತಾನೆ ನೋಡಿ. ಚಂದ ಮಾಡಿ ಕಟ್ ಮಾಡ್ತಾನೆ ನೋಡಿ.
ಒಂದು ಎಣ್ಣೆಕ.
ನಾನಿಲ್ಲಿ ಮೊಟ್ಟೆಯನ್ನು ಒಡೆದು ಹಾಕಿ ಮಸಾಲ ಮಾಡ್ತಾ ಇದ್ದೇನೆ. ಮೊಟ್ಟೆ ಬೇಯಿಸಿ ಅಲ್ಲ ನೋಡಿ, ಇಲ್ಲಿ ಮಸಾಲಕ್ಕೆಲ್ಲ ರೆಡಿ ಮಾಡಿದ್ದೇನೆ. ಮಿಕ್ಸಿಗೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಲವಂಗ, ಏಲಕ್ಕಿ, ಹಾಗೆ ಒಂದು ಪೀಸ್ ಚಕ್ಕೆ ಹಾಕಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಸಾಲ ಮಾಡಿದ್ದೇನೆ. ಈ ಕಡೆ ಎಣ್ಣೆ ಇಟ್ಟು ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದೇನೆ. ಫ್ರೈ ಆದ ತಕ್ಷಣ ನಾವು ರುಬ್ಬಿರುವಂಥ ಮಸಾಲ, ಈಗ ಮಿಕ್ಸಿಯಲ್ಲಿ ರುಬ್ಬಿರುವಂಥ ಪೇಸ್ಟ್ ಹಾಕಿ ಎಷ್ಟು ನೀರು ಬೇಕು ಅಂತ ಹೇಳಿ ನೋಡಿ, ಆಮೇಲೆ ಹದ ನೋಡಿ ಕುದಿಲಿಕ್ಕೆ ಬಿಡೋದು ಉಪ್ಪು ಹಾಕಿ. ಮಸಾಲ ಈ ರೀತಿ ಚೆನ್ನಾಗಿ ಕುದಿಬೇಕು. ಈಗ ಉಪ್ಪು ಹದ ಎಲ್ಲ ಸರಿ ಉಂಟಂತ ನೋಡಿ ಇದಕ್ಕೇನೆ ಮೊಟ್ಟೆ ಕಟ್ ಮಾಡಿ ಹಾಕೋದು. ಮೊಟ್ಟೆ ಕಟ್ ಮಾಡಿ ಹಾಕುವಾಗ ಉಂಟಲ್ಲ, ಗ್ಯಾಸ್ ಫ್ಲೇಮ್ ಸ್ವಲ್ಪ ಸ್ಲೋ ಅಲ್ಲಿ ಇಡಬೇಕು. ಸ್ಲೋ ಅಲ್ಲಿಟ್ಟು ನಾವು ಮೊಟ್ಟೆಯನ್ನು ಕಟ್ ಮಾಡಿ ಹಾಕಬೇಕು. ಎಲ್ಲ ಮೊಟ್ಟೆಯನ್ನು ಈ ರೀತಿ ಹಾಕಿದ ನಂತರ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸಬೇಕು. ಅಷ್ಟೊತ್ತಿಗೆ ನಮ್ಮದು ಮೊಟ್ಟೆ ಕರಿ ಸಾಂಬಾರು ರೆಡಿ ಆಗ್ತದೆ. ನಿನ್ನೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆ ಬೇಗ ಮಗಳಿಗೆ ಟಿಫಿನ್ಗೆ ರೆಡಿ ಮಾಡಿ ಕೊಡ್ತಾ ಇದ್ದೇನೆ. ಪನ್ನೀರ್ ಬಟಾಣಿ ಮಸಾಲ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಬಾಣಲೆಗೆ ಎಲ್ಲ ಗರಂ ಮಸಾಲೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೊಂದು 2 ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತೇನೆ. ಆಮೇಲೆ ಒಂದು 2 ಟೊಮೆಟೊ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ, ಒಂದೆರಡು ಪೀಸ್ ಶುಂಠಿ, 10 ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಉಪ್ಪು, ಹಾಗೆಯೇ ಒಂದು 4 ಖಾರಕ್ಕೆ ಮೆಣಸು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಲಿಕ್ಕೆ ಉಂಟು, ಹಾಗಾಗಿ 4 ಮೆಣಸು ಸಾಕು. ಹಾಗೆಯೇ ಒಂದು 10 ಗೋಡಂಬಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಗೋಡಂಬಿ ಹಾಕಲೇಬೇಕು, ಗೋಡಂಬಿಯಿಂದಲೇ ಥಿಕ್ನೆಸ್ ಬರೋದು, ಹಾಗೆಯೇ ಟೇಸ್ಟ್ ಬರೋದು ಕೂಡ. ಹಾಗೆಯೇ ಫ್ರೈ ಮಾಡಿರುವಂಥ ಮಸಾಲೆಯನ್ನೆಲ್ಲ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ತೇನೆ. ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ತೇನೆ. ನೋಡಿ, ಇದು ಮಿಲ್ಕಿ ಮಿಸ್ಟಿಯವರದು ಪನ್ನೀರ್ ತೊಗೊಂಡು ಬಂದದ್ದು, ಒಳ್ಳೆಯದುಂಟು. ಇದು ಕ್ಯೂಬ್ ಆಗಿ ಕಟ್ಟಾಗಿಯೇ ಉಂಟು, ನಾವು ಕಟ್ ಮಾಡಬೇಕು ಅಂತಿಲ್ಲ, ಸಾಫ್ಟಾಗಿ ಒಳ್ಳೆದಿತ್ತು ಟೇಸ್ಟ್ ಕೂಡ. ಇನ್ನೊಮ್ಮೆ ಬಾಣಲೆಗೆ ತುಪ್ಪ ಅಲ್ಲ, ಬೆಣ್ಣೆ ಹಾಕ್ತಾಯಿದ್ದೇನೆ. ಬೆಣ್ಣೆ ಹಾಕಿ ಅದಕ್ಕೆ ಬೆಣ್ಣೆಗೆ ಅರಶಿನ ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೇನೆ. ಬೆಣ್ಣೆಗೇ ಹಾಕಬೇಕು ಡೈರೆಕ್ಟ್. ಇದರಲ್ಲಿ ನಾವು ಪನ್ನೀರನ್ನು ಫ್ರೈ ಮಾಡಬೇಕು ಮೊದಲಿಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ತಗೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಬೇಕು. ಬೆಣ್ಣೆ ಜೊತೆ ಖಾರ ಮತ್ತು ಅರಶಿನ ಮಿಕ್ಸ್ ಆಗಬೇಕು. ಇದರ ಜೊತೆ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ನೋಡಿ, ಈ ರೀತಿ ಕಟ್ಟಾಗಬಾರ್ದು, ಜಾಗ್ರತೆಯಿಂದ ಫ್ರೈ ಮಾಡಬೇಕು.
ಮತ್ತು ಅದೇ ಬಾಣಲೆಗೆ ಬೆಣ್ಣೆ ಹಾಕ್ತಾಯಿದ್ದೇನೆ. ಸ್ವಲ್ಪ ತುಪ್ಪ ಕೂಡ ಹಾಕ್ತೇನೆ. ಈಗ ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತೇನೆ. ಆಮೇಲೆ ಇದಕ್ಕೆ ಒಂದು ಪಲಾವ್ ಎಲೆ, ಪಲಾವ್ ಎಲೆ ಹಾಕಿದ ನಂತರ ನಾವು ಈರುಳ್ಳಿ ಒಂದು ದೊಡ್ಡ ಸೈಜಿದ್ದು ಒಂದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ತೊಗೊಂಡಿದ್ದೇನೆ. ಒಂದು ಈರುಳ್ಳಿ ಸಾಕಾಗ್ತದೆ. ಈ ಕಡೆ ನೀರು ದೋಸೆ ಮಾಡ್ತಾ ಇದ್ದೇನೆ. ಪನ್ನೀರ್ ಗ್ರೇವಿಗೆ ನೀರು ದೋಸೆ ಒಳ್ಳೆ ಕಾಂಬಿನೇಷನ್. ಆ ಕಡೆ ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದೇನೆ ಕೂಡ, ಅದನ್ನು ಮೊದಲೇ ಬೇಯಿಸಿದ್ದೇನೆ. ನೋಡಿ, ಈರುಳ್ಳಿ ಫ್ರೈ ಮಾಡಬೇಕೀಗ.
ಪನ್ನೀರ್.
ನೋಡಿ, ಈರುಳ್ಳಿ ಫ್ರೈ ಆದ ತಕ್ಷಣ ನಾವು ರುಬ್ಬಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಮಸಾಲೆ ಸ್ವಲ್ಪ ಫ್ರೈ ಆದರೆ ಸಾಕು, ಯಾಕಂದರೆ ನಾವು ಮುಂಚೆನೇ ಫ್ರೈ ಮಾಡಿ ತೊಗೊಂಡಿದ್ದೇವೆ. ಹಸಿಯಾಗಿ ರುಬ್ಬಿದರೆ ಈಗ ಜಾಸ್ತಿ ಫ್ರೈ ಮಾಡಬೇಕು. ಒಂದು ವೇಳೆ ನಾವು ಡೈರೆಕ್ಟ್ ಮಿಕ್ಸಿಗೆ ಹಾಕಿ ರುಬ್ಬಿದರೆ ಉಂಟಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಾವು ಮುಂಚೆ ಕೂಡ ಫ್ರೈ ಮಾಡಿರೋದ್ರಿಂದ ಈಗ ಜಾಸ್ತಿ ಫ್ರೈ ಮಾಡೋದು ಬೇಡ. ನಿಮಗೆ ನೀರಿನ ಹದ ಎಷ್ಟು ಬೇಕು ಅಂತ ನೋಡಿ. ಇದಕ್ಕೆ ಚಿಲ್ಲಿ ಪೌಡರ್, ಹಾಗೆಯೇ ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲ, ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಹದ ಎಲ್ಲ ಸರಿ ಉಂಟಂತ ನೋಡಿ ಕುದಿಲಿಕ್ಕೆ ಬಿಡಬೇಕು. ಈಗ ಇದಕ್ಕೆ ಬಟಾಣಿಯನ್ನು ಮುಂಚೆನೇ ಬೇಯಿಸ್ಕೊಂಡಿದ್ದೇನೆ ನಾನು. ಹಾಗೆಯೇ ಫ್ರೈ ಮಾಡಿರುವಂಥ ಪನ್ನೀರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ನಮ್ಮದು ಪನ್ನೀರ್ ಬಟಾಣಿ ಗ್ರೇವಿ ಟೇಸ್ಟಿ ಟೇಸ್ಟಿಯಾಗಿ ರೆಡಿ ಆಗ್ತದೆ. ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಈಸಿ ಇದೆ ರೆಸಿಪಿ. ಯಾರಿಗೆ ಬೇಕಿದ್ದರೂ ಮಾಡ್ಬೋದು, ಬ್ಯಾಚುಲರ್ಸಿಗೆ ಯಾರಿಗೆ ಬೇಕಿದ್ದರೂ ಮಾಡ್ಬೋದು. ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂತಹ ಪನ್ನೀರ್ ಬಟಾಣಿ ಗ್ರೇವಿ. ಈ ಗ್ರೇವಿಗೆ ಗೀ ರೈಸ್ ಅಥವಾ ಪರಾಟ, ಚಪಾತಿ ಅಥವಾ ನೀರು ದೋಸೆ ಕಾಂಬಿನೇಷನ್. ಇದು ವೈಟ್ ರೈಸಿಗೆ ಕೂಡ ಒಳ್ಳೆಯದಾಗ್ತದೆ. ಆದರೆ ಈ ರೀತಿ ಏನಾದರೂ ಇದ್ದರೆ ಉಂಟಲ್ಲ, ದೋಸೆ ಚಪಾತಿ ಏನಾದರೂ ಇದ್ದರೆ ಒಳ್ಳೆಯದಾಗ್ತದೆ. ನಾನು ನೀರು ದೋಸೆ ಮಾಡ್ತಾ ಇದ್ದೇನೆ. ಈಗ ಟಿಫಿನಿಗೆ ಹಾಕಿಕೊಟ್ಟು ನಾವು ಸಹ ತಿಂದು ಏನಾದರೂ ಟ್ಯಾಬ್ಲೆಟ್ ತೊಗೊಂಡು, ಜೋರು ತಲೆ ನೋಯ್ತಾ ಉಂಟು ನನಗೆ. ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋದಿಲ್ಲ, ಇಲ್ಲಿಗೆ ನಿಲ್ಲಿಸ್ತೇನೆ. ಒಂದು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.